The target ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬಡೋಳಿ. ಈ ಸುಳ್ಳು ಎಂಬುದು ಒಂದು ವೈರಸ್ ಇದ್ದಂತೆ, ಇದು ಬೇಗನೆ ಹರಡುತ್ತದೆ. ಆದರೆ ಸತ್ಯ ಎಂಬುದು ಬಂಡೆಕಲ್ಲಿನಂತೆ, ಎಷ್ಟೇ ಮಳೆ ಗಾಳಿ ಬಂದರೂ ಅಲುಗಾಡಲ್ಲ. ಈ ಮಾತನ್ನ ಯಾಕೆ ಈಗ ನಾವು ಹೇಳ್ತಿದ್ದೀವಿ ಅಂದರೆ, ಸುಳ್ಳು ಸುದ್ದಿಯೊಂದು ಯಾವ ರೀತಿ ಸತ್ಯವನ್ನೇ ಕೊಲ್ಲೋಕೆ ಪ್ರಯತ್ನ ಮಾಡುತ್ತೆ ಎಂಬುದನ್ನು ವಿವರಿಸುವಂತಹ ಘಟನೆಯೊಂದನ್ನು ನಿಮಗೆ ಇದೀಗ ಬಹಿರಂಗಪಡಿಸ್ತಾ ಇದ್ದೀವಿ. ನಿಮಗೆ congress ಪಕ್ಷದ ನಾಯಕ ಹಾಗೂ ಸಂಸತ್ತಿನ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಬಗ್ಗೆ ಗೊತ್ತಿರಲೇಬೇಕು. ಇವರು ಮೊನ್ನೆ ಲಕ್ನೋದ ವಿಶೇಷ ಸಂಸದ ಶಾಸಕ ಕೋರ್ಟಿನಲ್ಲಿ ಮಾನನಷ್ಟ ಮೊಕದ್ದಮೆ ಕೇಸಿಗೆ ಸಂಬಂಧಿಸಿದ ವಿಚಾರಣೆಗೆ ಹಾಜರಾಗಿದ್ದರು. ಈ ಸಂದರ್ಭದಲ್ಲಿ ಕೋರ್ಟ್ ರಾಹುಲ್ ಗಾಂಧಿ ಅವರ ಜಾಮೀನು ಅರ್ಜಿಯನ್ನ ಸ್ವೀಕಾರ ಮಾಡಿದ ನಂತರ ಇವರನ್ನ ರಿಲೀಸ್ ಮಾಡಿತ್ತು. 2022ರಲ್ಲಿ ಭಾರತ್ ಜೋಡೋ ಯಾತ್ರೆಯ ಸಮಯದಲ್ಲಿ ಭಾರತೀಯ ಸೇನೆಯ ಬಗ್ಗೆ ಅಪಮಾನಕಾರಿಯಾಗಿ ಹೇಳಿಕೆ ನೀಡಿದ್ದಾರೆ ಎಂದು ಆರೋಪ ಮಾಡಿ ರಾಹುಲ್ ಗಾಂಧಿ ವಿರುದ್ಧ ಕೇಸ್ ದಾಖಲಿಸಲಾಗಿತ್ತು. ಈ ಕೇಸಿನ ವಿಚಾರಣೆಗೆ ಹೋದ ಕೋರ್ಟಿನಲ್ಲಿ ರಾಹುಲ್ ಗಾಂಧಿ ಅವರ ಹಾಜರಿಯ ಫೋಟೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಒಂದು ಎಡವಟ್ಟು ಆಗಿರೋದು ಬಟ ಬಯಲಾಗಿದೆ. ಇದರಲ್ಲಿ ನ್ಯಾಯಾಧೀಶರು ಸ್ವತಃ ರಾಹುಲ್ ಗಾಂಧಿ ಅವರ ಅಭಿಮಾನಿಯಾಗಿ ಸೆಲ್ಫಿ ತೆಗೆದುಕೊಂಡಿದ್ದಾರೆ ಎಂದು ಹೇಳಿ ಆ ಫೋಟೋವನ್ನ ವೈರಲ್ ಮಾಡಲಾಗ್ತಾ ಇದೆ. ಹಲವಾರು ಮಂದಿ ಇದನ್ನೇ ನಿಜವೆಂದು ನಂಬಿ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಹಲವು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ವಿಚಿತ್ರ ಎಂದ್ರೆ ಈ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿಯನ್ನ ಪಡೆಯದೆ bjp IT ಸೆಲ್ನ ಸಂಚಾಲಕ ಅಮಿತ್ ಮಾಳವಿಯ ಇವರು ಕೂಡ ಇದೇ ಸುದ್ದಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಈ ಹಿಂದೆ ಹಲವಾರು ಸಂದರ್ಭಗಳಲ್ಲಿ ತಪ್ಪು ಮಾಹಿತಿಯನ್ನ ಹರಡಿರುವ bjp IT cell ಮುಖ್ಯಸ್ಥ ಅಮಿತ್ ಮಾಳವಿಯ ಇವರು ಈ ಚಿತ್ರವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡವರಲ್ಲಿ ಪ್ರಮುಖರು. ಈ ಫೋಟೋದಲ್ಲಿ ಕಂಡುಬರುವ ಕಪ್ಪು ಬಟ್ಟೆ ಧರಿಸಿದ ವ್ಯಕ್ತಿ ನ್ಯಾಯಾಧೀಶರು ಅಂತ ಅವರು ಹೇಳಿದ್ದಾರೆ. ನಮ್ಮ ಸೇನೆ ಮತ್ತು ಧೈರ್ಯಶಾಲಿ ಸೈನಿಕರನ್ನ ಅಪಮಾನ ಮಾಡಿದ್ದಕ್ಕಾಗಿ ರಾಹುಲ್ ಗಾಂಧಿ ವಿರುದ್ಧದ ಕೇಸಿನ ವಿಚಾರಣೆ ನಡೆಸಬೇಕಾದ ನ್ಯಾಯಾಧೀಶರು ಇವರೇ. ಇವರು ತಕ್ಷಣವೇ ಹಿಂದೆ ಸರಿಯಬೇಕು ಅಂತ ಆಗ್ರಹಿಸಿದ್ರು. ನಂತರ ಮಾಳವೀಯ ಇವರು ತಮ್ಮ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದ್ದಾರೆ. ಈ ಮೂಲಕ ಈ ಹಿಂದೆ ಹಲವು ಸುಳ್ಳು ಮಾಹಿತಿಯನ್ನ ಹಂಚಿಕೊಂಡು ಟೀಕೆಗೆ ಗುರಿಯಾಗಿದ್ದ ಮಾಳವೀಯ ಇವರು ಈ ಬಾರಿಯೂ ಜನರ ಆಕ್ರೋಶಕ್ಕೆ ಕಾರಣ ಆಗಿದ್ದಾರೆ. ಈ ಮಧ್ಯೆ ವಿಪರ್ಯಾಸ ಅಂದ್ರೆ congress ನ ರಾಷ್ಟ್ರೀಯ ಮಾಧ್ಯಮ ಪ್ಯಾನಲಿಸ್ಟ್ ಸುರೇಂದ್ರ ರಾಜ್ಪೂತ್ ಇವರು ಕೂಡ ಇದೇ ಚಿತ್ರವನ್ನ ಹಿಂದಿಯಲ್ಲಿ ಪೋಸ್ಟ್ ಮಾಡಿದ್ದು, ಶ್ರೀ ರಾಹುಲ್ ಗಾಂಧಿ ಅವರ ಈ ಏಕೈಕ ಸೆಲ್ಫಿ ಇವರ ವಿರುದ್ಧದ ಅಸಂಖ್ಯಾತ ಆರೋಪಗಳಿಗೆ ಉತ್ತರಿಸಲು ಸಾಕು. ನ್ಯಾಯಾಧೀಶರು ಕೂಡ ರಾಹುಲ್ಜಿ ಇವರ ನಿರಪರಾಧಿತ್ವವನ್ನ ನಿಜವಾಗಿಯೂ ನಂಬಿದರೆ ಮಾತ್ರ ಸೆಲ್ಫಿಯನ್ನ ತೆಗೆದುಕೊಳ್ತಾ ಇದ್ರು ಎಂದು ಇವರು ಹೇಳಿರುವಂಥದ್ದು. ಬಳಿಕ ಇವರು ಈ ಪೋಸ್ಟ್ನ ಟೈಟಲ್ ಅನ್ನ ಚೇಂಜ್ ಮಾಡಿದಲ್ಲದೆ ನ್ಯಾಯಾಧೀಶರು ಎಂಬ ಪದವನ್ನ ತೆಗೆದುಹಾಕಿದ್ದಾರೆ. ಹೀಗೆ ಅಮಿತ್ ಮಾಳವೀಯ ಸೇರಿದಂತೆ ಹಲವಾರು ಮಂದಿ ಹಂಚಿಕೊಂಡಿರುವಂತಹ ಈ ವೈರಲ್ ಪೋಸ್ಟ್ನ ನಿಜಾಂಶ ಏನು ಎಂಬುದನ್ನು ಫ್ಯಾಕ್ಟ್ ಚೆಕ್ ಮಾಡಿದಾಗ ನೈಜ ಸತ್ಯ ಬಟ ಬಯಲಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಶೇರ್ ಆಗ್ತಾ ಇರುವ ಈ ವೈರಲ್ ಫೋಟೋಗೆ ಸಂಬಂಧಿಸಿದಂತೆ ಎಬಿಪಿ ಸುದ್ದಿಸಂಸ್ಥೆ ಪ್ರಕಟ ಮಾಡಿರುವ ವರದಿಯೊಂದು ಕಂಡುಬಂದಿದೆ. ಇದರಲ್ಲಿ ರಾಹುಲ್ ಗಾಂಧಿಯವರ ವಿರುದ್ಧದ ಕೇಸಿನ ವಿಚಾರಣೆ ನ್ಯಾಯಾಧೀಶರಾದ ಅಲೋಕ್ ವರ್ಮಾ ಇವರ ಪೀಠದಲ್ಲಿ ನಡೆದಿತ್ತು. ವೈರಲ್ ಫೋಟೋದಲ್ಲಿರುವುದು ನ್ಯಾಯಾಧೀಶರಲ್ಲ, ಬಾರಾಬಂಕಿ ಜಿಲ್ಲೆಯ ನಿವಾಸಿ ಹಾಗೂ ವಕೀಲ ಸೈಯದ್ ಮಹಮ್ಮದ್ ಹಸನ್ ಎನ್ನಲಾಗಿದೆ. ಇವರು 2006ರಿಂದ ಲಕ್ನೋ ಜಿಲ್ಲಾ ಕೋರ್ಟಿನಲ್ಲಿ ವಕೀಲಿಕೆ ಮಾಡ್ತಾ ಇದ್ದಾರೆ ಎಂದು ಈ ವರದಿಯಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಇನ್ನು ಈ ಕುರಿತು NDTV ಕೂಡ ವರದಿಯನ್ನ ಮಾಡಿದ್ದು, ಈ ಸುದ್ದಿ ವೈರಲ್ ಆಗಿರುವ ಫೋಟೋ ಬಗ್ಗೆ ಸೈಯದ್ ಮಹಮ್ಮದ್ ಹಸನ್ ಇವರನ್ನ ಸಂಪರ್ಕ ಮಾಡಿದ್ದು, ಇದೇ ವೇಳೆ ಸೈಯದ್ ಮಹಮ್ಮದ್ ಇವರು ರಾಹುಲ್ ಗಾಂಧಿ ಇವರು ಕೋರ್ಟಿಗೆ ಬಂದ ಸಮಯದಲ್ಲಿ ಅನೇಕ ವಕೀಲರು ಸೆಲ್ಫಿಯನ್ನ ತೆಗೆದುಕೊಳ್ತಾ ಇದ್ರು, ಹೀಗಾಗಿ ನಾನು ಕೂಡ ಒಂದನ್ನ ಸೆಲ್ಫಿಯನ್ನ ತೆಗೆದುಕೊಂಡೆ ಅಂತ ಹೇಳಿದ್ದಾರೆ. ಇದನ್ನ ಉಲ್ಲೇಖ ಮಾಡಿರುವಂತಹ ವರದಿ NDTVಯಲ್ಲಿ ಬಂದಿರುವಂಥದ್ದು. ಹೀಗಾಗಿ ವೈರಲ್ ವಿಡಿಯೋದಲ್ಲಿ ಇರುವವರು ನ್ಯಾಯಾಧೀಶರಲ್ಲ, ವಕೀಲರು ಎಂಬುದು ಸ್ಪಷ್ಟವಾಗಿದೆ. ಅಲ್ಲದೆ ಎಕ್ಸ್ ಬಳಕೆದಾರರೊಬ್ಬರು ಹಂಚಿಕೊಂಡ ಇದೇ ಚಿತ್ರ ಇರುವಂತಹ ಪೋಸ್ಟ್ನಲ್ಲಿ ರಾಹುಲ್ ಗಾಂಧಿ ಜೊತೆಗಿನ ಚಿತ್ರದಲ್ಲಿರುವ ವ್ಯಕ್ತಿ ವಕೀಲರು, ಇವರು ನ್ಯಾಯಾಧೀಶರಲ್ಲ ಮತ್ತು ಇವರ ಹೆಸರು ಸೈಯದ್ ಮಹಮ್ಮದ್ ಹಸನ್ ಎಂದು ಹೇಳಿದ್ದಾರೆ. ಲೋಕಸಭೆಯ ವಿರೋಧ ಪಕ್ಷದ ನಾಯಕನಿಗೆ ಜಾಮೀನು ನೀಡಿದ ಕೋರ್ಟಿನ ನ್ಯಾಯಾಧೀಶರಾಗಿದ್ದ ಹೆಚ್ಚುವರಿ ಮುಖ್ಯ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಅಲೋಕ್ ವರ್ಮಾ ಇವರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಪರಿಶೀಲನೆ ನಡೆಸ್ತಾ ಇದ್ದಾಗ ಅಲಹಾಬಾದ್ ಹೈಕೋರ್ಟ್ನ ವೆಬ್ಸೈಟ್ನಲ್ಲಿ ಇವರ ವಿವರ ಸಿಕ್ತು. ನೀವು ಸ್ಕ್ರೀನ್ನಲ್ಲಿ ನೋಡ್ತಾ ಇದ್ದಂಗೆ ವೆಬ್ ಪುಟದ ಸ್ಕ್ರೀನ್ ಶಾಟ್ನಿಂದ ಸ್ಪಷ್ಟ ಆಗುವಂತೆ ನ್ಯಾಯಮೂರ್ತಿ ವರ್ಮಾ ಇವರು ಗಾಂಧಿ ಅಂದರೆ ರಾಹುಲ್ ಗಾಂಧಿ ಅವರೊಂದಿಗಿನ ವೈರಲ್ ಫೋಟೋದಲ್ಲಿ ಕಂಡುಬರುವ ವ್ಯಕ್ತಿ ಅಲ್ಲವೇ ಅಲ್ಲ ಎಂಬುದು ಸಾಬೀತಾಗಿದೆ. ಈ ಎಲ್ಲ ಅಂಶಗಳನ್ನು ಗಮನಿಸಿ ಹೇಳುವುದಾದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳಲಾಗ್ತಾ ಇರುವ ಅಥವಾ ಪೋಸ್ಟ್ ಮಾಡಲಾಗ್ತಾ ಇರುವ ರಾಹುಲ್ ಗಾಂಧಿ ನ್ಯಾಯಾಧೀಶರ ಜೊತೆಗಿನ ಸೆಲ್ಫಿ ಕ್ಲಿಕ್ಕಿಸಿದ್ದಾರೆ ಎಂಬ ಹೇಳಿಕೆಗಳು ಸಂಪೂರ್ಣವಾಗಿ ಸುಳ್ಳು. ಸೆಲ್ಫಿ ತೆಗೆದುಕೊಂಡವರು ವಕೀಲರಾಗಿದ್ದು ಇವರು ಜಡ್ಜ್ ಅಲ್ಲ ಎಂಬುದು ಸಾಬೀತಾಗಿದೆ. ಇದು ರಾಹುಲ್ ಗಾಂಧಿ ಅವರ ಕುರಿತಾಗಿ ಶೇರ್ ಆದ ಮೊದಲ ಸುಳ್ಳು ಸುದ್ದಿಯಾದರೆ, ಇತ್ತ ಮತ್ತೊಂದು ಸುಳ್ಳು ಸುದ್ದಿಯನ್ನ ನಾವು ಅನಾವರಣ ಮಾಡ್ತಾ ಇದ್ದೀವಿ. ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು video ಪೋಸ್ಟ್ ಆಗ್ತಾ ಇದೆ, ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಜಗನ್ನಾಥನ ರಥಯಾತ್ರೆಯನ್ನ congress ನಾಯಕ ರಾಹುಲ್ ಗಾಂಧಿಯವರು ನಾಟಕ ಎಂದು ಕರೆದಿದ್ದಾರೆ ಎಂದು ಉಲ್ಲೇಖ ಮಾಡಿ ವೈರಲ್ ಮಾಡಲಾಗ್ತಾ ಇದೆ. ಈ ಮೂಲಕ ಸಂಸತ್ತಿನ ವಿಪಕ್ಷ ನಾಯಕರನ್ನ ಹಿಂದೂ ವಿರೋಧಿ ಎಂದು ಕರೆದಿರುವ ಹಲವಾರು ಮಂದಿ ರಾಹುಲ್ ಗಾಂಧಿ ವಿರುದ್ಧ ವ್ಯಾಪಕವಾಗಿ ಟೀಕೆ ಮಾಡ್ತಾ ಇದ್ದಾರೆ. ಈ ವೈರಲ್ ವಿಡಿಯೋವನ್ನು ಕೂಡ ಪರಿಶೀಲನೆ ನಡೆಸಿದಾಗ ಇದರಲ್ಲಿ ರಾಹುಲ್ ಗಾಂಧಿ ಇವರು ಊಹಿಸಿಕೊಳ್ಳಿ, ಒಡಿಶಾದಲ್ಲಿ ಜಗನ್ನಾಥ ಯಾತ್ರೆ ನಡೆದಾಗ ರಥ ಹೊರಬರುತ್ತೆ, ಲಕ್ಷಾಂತರ ಮಂದಿ ಇದನ್ನ ನೋಡ್ತಾರೆ, ಇದರ ಹಿಂದೆ ಸಾಕ್ತಾರೆ, ಹೋಗ್ತಾರೆ ಮತ್ತು ನಂತರ ಒಂದು ನಾಟಕ ನಡೆಯುತ್ತದೆ ಎಂದು ಹೇಳುವುದು ಕಂಡು ಬಂದಿದೆ. ಹೀಗಾಗಿ ಈ ವೈರಲ್ ವಿಡಿಯೋವನ್ನ ಸಾಕಷ್ಟು ಮಂದಿ ನಿಜವೆಂದು ಭಾವಿಸಿ ಈ ವಿಡಿಯೋವನ್ನ ಹಂಚಿಕೊಂಡು ರಾಹುಲ್ ಗಾಂಧಿ ವಿರುದ್ಧ ವ್ಯಾಪಕವಾಗಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹೀಗೆ ಹಂಚಿಕೊಳ್ಳಲಾಗ್ತಾ ಇರುವ ಈ ವಿಡಿಯೋದ ನೈಜಾಂಶ ಏನು ಅಂತ ನಿಮಗೆ ನಾವು ಇದೀಗ ಹೇಳ್ತಾ ಇದ್ದೀವಿ. ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಪೋಸ್ಟ್ ಮಾಡಲಾಗ್ತಾ ಇರುವ ಅಥವಾ ಶೇರ್ ಮಾಡಲಾಗ್ತಿರುವ ಈ ವೈರಲ್ ಫೋಟೋ ಕುರಿತು ಪರಿಶೀಲನೆ ನಡೆಸಿದಾಗ ಈ ವೈರಲ್ ವಿಡಿಯೋದ ಮೂಲ video ಕಂಡು ಬಂದಿದ್ದು ಜುಲೈ 11ರಂದು ಭಾರತೀಯ ರಾಷ್ಟ್ರೀಯ congress ನ ಅಧಿಕೃತ ಯೂಟ್ಯೂಬ್ ಚಾನೆಲ್ನಲ್ಲಿ ಲೈವ್ ಸ್ಟ್ರೀಮ್ ಮಾಡಲಾಗಿದೆ. ಈ ವಿಡಿಯೋದ 25 ನಿಮಿಷಗಳಲ್ಲಿ ರಾಹುಲ್ ಗಾಂಧಿ ಇವರು ಈ ವೈರಲ್ ಹೇಳಿಕೆಗೆ ಸಂಬಂಧಿಸಿದ ಪೂರ್ಣ ಆವೃತ್ತಿಯ ಒಂದು video ಆರಂಭ ಆಗುತ್ತೆ. ಇದರಲ್ಲಿ ರಾಹುಲ್ ಗಾಂಧಿ ಇವರು, ನಾವು ಎಲ್ಲಿ ನೋಡಿದ್ರೂ ಅದು ಒಡಿಶಾ, ಛತ್ತೀಸ್ಗಢ ಆಗಲಿ, ನಾವು ಎಲ್ಲಿ ನೋಡಿದ್ರೂ ಒಂದೇ ಹೆಸರು ಇದೆ, ಅದಾನಿ, ಅದಾನಿ, ಅದಾನಿ. ಇದರರ್ಥ ಅದಾನಿ ಒಡಿಶಾ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ, ಅದಾನಿ ನರೇಂದ್ರ modi ಅವರನ್ನ ನಡೆಸ್ತಾ ಇದ್ದಾರೆ. ಒಡಿಶಾದಲ್ಲಿ ಜಗನ್ನಾಥ ಯಾತ್ರೆ ನಡೆದಾಗ ಸ್ವಲ್ಪ ಊಹಿಸಿ ಒಂದು ರಥ ಹೊರಬರುತ್ತೆ, ಲಕ್ಷಾಂತರ ಮಂದಿ, ಲಕ್ಷಾಂತರ ಜನರು ಇವರನ್ನ ನೋಡ್ತಾರೆ, ಇವರನ್ನ ಅನುಸರಿಸ್ತಾರೆ. ತದನಂತರ ಒಂದು ನಾಟಕವಿದೆ, ಅದಾನಿಜಿ ಮತ್ತು ಇವರ ಕುಟುಂಬಕ್ಕಾಗಿ ರಥವನ್ನ ನಿಲ್ಲಿಸಲಾಗ್ತದೆ. ಇದು ಒಡಿಶಾ ಸರ್ಕಾರದ ಬಗ್ಗೆ ಎಲ್ಲದರ ಬಗ್ಗೆ ನಿಮಗೆ ತಿಳುವಳಿಕೆಯನ್ನ ನೀಡುತ್ತದೆ. ಇದು ಒಡಿಶಾ ಸರ್ಕಾರವಲ್ಲ, ಇದು ನಿಮ್ಮ ಸರ್ಕಾರವಲ್ಲ, ಇದು ಅದಾನಿಯಂತಹ 5-6 ಶತಕೋಟ್ಯಾಧಿಪತಿಗಳ ಸರ್ಕಾರ ಎಂದು ರಾಹುಲ್ ಗಾಂಧಿ ಅದಾನಿಯವರನ್ನ ಟೀಕೆ ಮಾಡಿರುವುದು ಕಂಡುಬಂದಿದೆ.
जहां भी हम देखते हैं, चाहे वो उड़ीसा हो, छत्तीसगढ़ हो, एक नाम दिखाई देता है, अदानी, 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 अदानी। मतलब अदानी जी उड़ीसा की सरकार चलाते हैं, अदानी नरेंद्र modi को चलाता है। और जब उड़ीसा में जगन्नाथ यात्रा निकलती है, जगन्नाथ यात्रा का रथ निकलता है, लाखों लोग उसको देखते हैं, उसके पीछे चलते हैं और फिर एक ड्रामा होता है, रथ को अदानी जी और उनके परिवार के लिए रोका जाता है। इससे आपको उड़ीसा की सरकार के बारे में सब कुछ समझ आ जाएगा। ये उड़ीसा की सरकार नहीं है, ये आपकी सरकार नहीं है, ये अदानी जैसे 5-6 अरबपतियों की सरकार है। और इसका लक्ष्य आपकी जमीन, आपका जंगल, आपके भविष्य को चोरी करने का है।
ಈ ಕುರಿತು ಹಲವು ಮಾಧ್ಯಮಗಳು ಕೂಡ ವರದಿ ಮಾಡಿರುವುದು ಕಂಡು ಬಂದಿದೆ. ಆದರೆ ಈ ವೈರಲ್ ವಿಡಿಯೋದಲ್ಲಿ ಗೊಂದಲ ಸೃಷ್ಟಿ ಮಾಡೋಕೆ ಅದಾನಿ ಭಾಗವನ್ನೇ ಇಲ್ಲಿ ಕತ್ತರಿಸಲಾಗಿದೆ. ರಾಹುಲ್ ಗಾಂಧಿಯವರ ಈ ಹೇಳಿಕೆಗೆ ಸಂಬಂಧಿಸಿದ ಹಲವಾರು ಮಾಧ್ಯಮ ವರದಿಗಳನ್ನು ಇಲ್ಲಿ ನಾವು ಕಾಣಬಹುದು. ಜುಲೈ 11ರಂದು ಪ್ರಕಟವಾದ ನ್ಯೂ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯಲ್ಲಿ ಒಡಿಶಾದಲ್ಲಿ bjp ಸರ್ಕಾರವನ್ನು 5ರಿಂದ 6 ಮಂದಿ ದೊಡ್ಡ ಕೈಗಾರಿಕಾ ಉದ್ಯಮಿಗಳು ನಡೆಸ್ತಾ ಇದ್ದಾರೆ ಎಂದು congress ಮುಖಂಡ ರಾಹುಲ್ ಗಾಂಧಿ ಆರೋಪ ಮಾಡಿದ್ದಾರೆ ಮತ್ತು ಇದರ ಪರಿಣಾಮ ಪುರಿಯಲ್ಲಿನ ರಥಯಾತ್ರೆಯ ಸಮಯದಲ್ಲಿ ಕಂಡುಬಂದಿದೆ ಎಂದು ಉಲ್ಲೇಖ ಮಾಡಿರುವುದು ಕಂಡುಬಂದಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳಲಾಗ್ತಾ ಇರುವ ಅಥವಾ ಸಾಮಾನ್ಯ ಭಾಷೆಯಲ್ಲಿ ಶೇರ್ ಮಾಡ್ತಾ ಇರುವ ರೀತಿ ಸಂಸತ್ತಿನ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇವರು ಜಗನ್ನಾಥ ರಥಯಾತ್ರೆಯನ್ನ ನಾಟಕ ಎಂದು ಕರೆದಿದ್ದಾರೆ ಎಂಬುದು ಬರೀ ಸುಳ್ಳಾಗಿದೆ. ಮೂಲ ವಿಡಿಯೋದಲ್ಲಿ ರಾಹುಲ್ ಗಾಂಧಿ ಇವರು ಪುರಿ ಜಗನ್ನಾಥ ರಥಯಾತ್ರೆಯನ್ನ ಅದಾನಿ ಕುಟುಂಬಕ್ಕಾಗಿ ಸ್ವಲ್ಪ ಕಾಲ ನಿಲ್ಲಿಸಲಾಗ್ತದೆ ಎಂದು ಹೇಳಿರುವುದು ಕಂಡುಬಂದಿದೆ. ಈ ವೈರಲ್ ವಿಡಿಯೋವನ್ನ ಸಂಪೂರ್ಣವಾಗಿ ಎಡಿಟ್ ಮಾಡಿ ಸುಳ್ಳು ಮಾಹಿತಿಯ ಜೊತೆ ಹಂಚಿಕೊಳ್ಳಲಾಗ್ತಾ ಇದೆ. ಹೀಗಾಗಿ ಯಾವುದನ್ನ ಪರಿಶೀಲನೆ ಮಾಡದೆ ಇಂತಹ ವಿಡಿಯೋವನ್ನು ಯಾವುದೇ ಕಾರಣಕ್ಕೂ ನೀವು ಹಂಚಿಕೊಳ್ಳಬೇಡಿ. ಸುಳ್ಳು ಸುದ್ದಿಯನ್ನು ಹಂಚಿಕೊಳ್ಳುವುದು ಕಾನೂನಿನ ಪ್ರಕಾರ ಅಪರಾಧವಾಗಿದೆ. ಈ ವಿಷಯ ನಿಮ್ಮೆಲ್ಲರ ಗಮನದಲ್ಲಿ ಇರಲಿ ಅಂತ ಹೇಳುತ್ತಾ ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.